ಇದು hampiಯ badavalinga ದೇವಸ್ಥಾನ ಮತ್ತು ಉಗ್ರ ನರಸಿಂಹ ದೇವಸ್ಥಾನ ಇರ್ತಕ್ಕಂಥ ಸ್ಥಳ ಆಗಿರ್ತಕ್ಕಂಥದ್ದು. ಇದು ಬೆಳಗ್ಗೆ 5ರಿಂದ ರಾತ್ರಿ 9ರವರೆಗೆ ಒಂದು ವೀಕ್ಷಣೆಗೆ ಅವಕಾಶ ಇರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಒಂದು ಪ್ರವೇಶ ಶುಲ್ಕವನ್ನು ನೀಡುವ ಅವಶ್ಯಕತೆ ಇಲ್ಲ. ಒಂದು ಫೋಟೋವನ್ನು ತೆಗೆಯಲು ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಇದು ಉಗ್ರ ನರಸಿಂಹ ಲಕ್ಷ್ಮೀ ನರಸಿಂಹ ಪ್ರತಿಮೆ ಅಂತ. ಇದು ಲಕ್ಷ್ಮೀ ನರಸಿಂಹನ ಒಂದು ಪ್ರತಿಮೆ ಕಂಡುಬರುವುದು ಒಂದು ಅತ್ಯಂತ ಭವ್ಯವಾದ ಶಿಲ್ಪಗಳಲ್ಲಿ ಒಂದಾಗಿದೆ. ಇದು 6.7 ಒಂದು ಮೀಟರ್ ಎತ್ತರದಲ್ಲಿರ್ತಕ್ಕಂಥದ್ದು. ಈ ಒಂದು ಶಿಲ್ಪದ ವಿಶೇಷತೆಯಾಗಿದೆ. ಈ ಒಂದು ಲಕ್ಷ್ಮೀ ನರಸಿಂಹ ಭಗವಾನ್ ದೈತ್ಯಾಕಾರದ ಏಳನೆಯ ತಲೆಯ ಆದಿಶೇಷನ ವಿಷ್ಣುವಿನ ರಕ್ಷಕ ಒಂದು ಹಾವು ನೋಡ್ಬೋದು, ಯಾವ ರೀತಿ ಆ ಒಂದು ವಿಷ್ಣುವಿನ ತಲೆಯ ಮೇಲೆ ಏನೊಂದು ಹಾವು ಸರಪಳಿಯ ಮೇಲೆ ಒಂದು ಕುಳಿತಿದ್ದಾನೆ ಎನ್ನುವ ಒಂದು ವಿಗ್ರಹ ಇರತಕ್ಕಂಥದ್ದು. ಮತ್ತೆ ಇದು ಆ ಒಂದು ಶಿವಲಿಂಗ ಇರ್ತಕ್ಕಂಥದ್ದು. ಈ ಒಂದು ಶಿವಲಿಂಗ ಮೂರು ಕಣ್ಣುಗಳನ್ನ ಕೆತ್ತಲಾಗಿದೆ. ಈ ಒಂದು ಮೂರನೇ ಕಣ್ಣು ಏನು ಒಂದು ಶಿವನನ್ನ ಒಂದು ಪ್ರತಿನಿಧಿಸ್ತದೆ. ಈ ಒಂದು ಲಿಂಗವನ್ನ ಕಪ್ಪು ಕಲ್ಲಿನಿಂದ ಕೆತ್ತಲಾಗಿರ್ತಕ್ಕಂಥದ್ದು. ಇದು ಸುಮಾರು 3 ಮೀಟರ್ ಎತ್ತರವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಈ ಒಂದು ದೇವಾಲಯ ಅಸ್ತಿತ್ವದಲ್ಲಿದೆ ಎಂದು ಹೇಳಲಾಗಿರ್ತಕ್ಕಂಥದ್ದು. ಈ ಒಂದು ಲಿಂಗವನ್ನ ಪೂಜಿಸಲು ಭಕ್ತರು ದೇಶದ ಎಲ್ಲ ಕಡೆಗಳಿಂದ ಇಲ್ಲಿಗೆ ಒಂದು ಆಗಮಿಸ್ತಕ್ಕಂಥದ್ದು.